ನಾನು ಸಮಾಜ ವಿಜ್ಞಾನದಲ್ಲಿ ಅಧ್ಯಾಯ ಆರು ಜೈನ ಮತ್ತು ಬೌದ್ಧ ಮತಗಳ ಬಗ್ಗೆ ಚಟುವಟಿಕೆ ಮಾಡುತ್ತಿದ್ದೇನೆ. ನನ್ನ ವಿಷಯ ಗೌತಮ ಬುದ್ಧ. ಬುದ್ಧನು ಬಾಲ್ಯ ಬುದ್ಧನ ಬಾಲ್ಯದ ಹೆಸರು ಬುದ್ಧನ ಬಾಲ್ಯದ ಹೆಸರು ಸಿದ್ಧಾರ್ಥ. ಅವನು ಸಾಮಾನ್ಯ ಶಕಪೂರ್ವ ಆರನೇ ಶತಮಾನದಲ್ಲಿ ಜನಿಸಿದನು. ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಅವನು ಸಾರನಾಥದ ಜಿಂಕೆಯ ಮಠದಲ್ಲಿ ತನ್ನ ಮೊದಲ ಅಧ್ಯಯನವನ್ನು ಅಧ್ಯ ಬೋಧನೆಯನ್ನು ಮಾಡಿದನು. ಇದಕ್ಕೆ ಧರ್ಮಚಕ್ರ ಪ್ರವರ್ತನ ಎನ್ನುತ್ತಾರೆ. ಕೋಸಲ ಮಗ ಮಗಧ ಗಂಗಾ ನದಿಯ ತೀರ ಗಂಗಾ ನದಿಯ ಬಯಲಿನ ನಗರಗಳಿಗೆ ಭೇಟಿ ನೀಡಿದನು. ಭೇಟಿ ಮಾಡಿ ಬೋಧನೆ ಮಾಡಿದನು. ಆಸೆಯೇ ದುಃಖಕ್ಕೆ ಮೂಲ ಕಾರಣ ಎಂಬ ಸತ್ಯವನ್ನು ಕಂಡುಕೊಂಡನು. ಎಂಬತ್ತನೇ ವಯಸ್ಸು ತನ್ನ ಎಂಬತ್ತನೇ ವಯಸ್ಸಿನಲ್ಲಿ ಕುಶಿನಗರದ ಮಹಾಪರಿ ಮಹಾಪರಿಣ ಪರಿಣಯ ಹೊಂದಿದನು, ಎಂದರೆ ಸ ಮರಣ ಹೊಂದಿದನು. ಹೆಸರು ಸಿದ್ಧಾರ್ಥ. ಸಾಮಾನ್ಯ ಶಕಪೂರ್ವ ಆರನೇ ಶತಮಾನದಲ್ಲಿ ಜನಿಸಿದನು. ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಬುದ್ಧನ ಬಾಲ್ಯದ ಹೆಸರೇನು?
ಸಿದ್ಧಾರ್ಥ.
ಅವನು ಎಷ್ಟನೇ ಶತಮಾನದಲ್ಲಿ ಜನಿಸಿದನು?
ಆರನೇ ಶತಮಾನದಲ್ಲಿ.
ಅವನ ತಂದೆ ಹೆಸರೇನು?
ಶುದ್ಧೋಧನ.
ತಾಯಿ?
ಮಾಯಾದೇವಿ.
ಎಷ್ಟನೇ ಶತಮಾನ ಎಷ್ಟನೇ ವಯಸ್ಸಿಗೆ ಸತ್ ಮರಣ ಹೊಂದಿದ?
ಎಂಬತ್ತನೇ ವಯಸ್ಸಿನಲ್ಲಿ ಮರಣ ಹೊಂದಿದ.
ನನ್ನ ಹೆಸರು ರಾಜೇಂದ್ರ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತ. ಜ್ಞಾನತ್ರಿಕ ಎಂಬ ಬುಡಕಟ್ಟಿನ ರಾಜ. ತಾಯಿ ತ್ರಿಶಲಾದೇವಿ. ಇವರು ಎಪ್ಪತ್ತೆರಡನೆಯ ವಯಸ್ಸಿನಲ್ಲಿ ಕೈವಲ್ಯ ಜ್ಞಾನವನ್ನು ಪಡೆದನು. ಕೈವಲ್ಯ ಜ್ಞಾನವೆಂದರೆ ಜ್ಞಾನೋದಯವೆಂದರ್ಥ. ಇಂದ್ರಿಯಗಳನ್ನು ಇಂದ್ರಿಯಗಳನ್ನು ನಿಗ್ರಹಿಸಿ ಸುಖ ಹಾಗೂ ಯಾತನೆಗಳ ಮೇಲೆ ನಿಯಂತ್ರಣವನ್ನು ಸಾಧಿಸಿಕೊಂಡು ಇವನು ಮಹಾವೀರನೆಂದು ಕರೆದರು. ಜೀವನಾದನು. ಜನನೆಂದರೆ ಎಲ್ಲವನ್ನೂ ನಿಗ್ರಹಿಸಿದವನು, ಜನಿಸಿದವನು ಎಂದರ್ಥ. ಇವರು ಎಪ್ಪತ್ತೆರಡನೆಯ ವಯಸ್ಸಿನಲ್ಲಿ.
ಬಿಹಾರದ ಪಾವಾಪುರಿ ಎಂಬಲ್ಲಿ ಪಾವಾಪುರಿ ಎಂಬಲ್ಲಿ ಮರಣ ಹೊಂದಿದರು. ಇವರು ಪಂಚಪ್ರತಿಜ್ಞೆಗಳು: ಒಂದನೇದು ಅಹಿಂಸೆ, ಎರಡು ಸತ್ಯ, ಮೂರನೇದು ಅಸ್ತಿಯ, ನಾಲ್ಕನೇದು ಅಪರಿಗ್ರಹ. ಇವರು ಬ್ರಹ್ಮಚಾರ್ಯ. ತ್ರಿ ತ್ರಿರತ್ನಗಳು ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ. ವರ್ಧಮಾನ ಮಹಾವೀರರು ಯಾವಾಗ ಜನಿಸಿದರು? ವರ್ಧಮಾನ ಮಹಾವೀರರು ಯಾವಾಗ ಜನಿಸಿದರು?
ಐನೂರ ಇಪ್ಪತ್ತೆರಡು.
ವೈಶಾಲಿಯ ಎಲ್ಲಿ ಜನಿಸಿದರು? ಮತ್ತೆ ಸಿದ್ಧಾರ್ಥ ಯಾವ ಬುಡಕಟ್ಟಿನ ರಾಜ?
ಜ್ಞಾನಪೀಠ.
ಎಷ್ಟನೇ ವಯಸ್ಸಿಗೆ ಅವರು ಕೈವಲ್ಯ ಜ್ಞಾನವನ್ನು ಪಡೆದರು?
ನಲವತ್ತೆರಡನೇ ವಯಸ್ಸಿನಲ್ಲಿ.
ಕೈವಲ್ಯ ಜ್ಞಾನವೆಂದರೇನು?
ಜ್ಞಾನೋದಯ.
ಅವರು ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಎಲ್ಲಿ ಮರಣ ಹೊಂದರು? ಅವರ ಪಂಚ ಪ್ರತಿಜ್ಞೆಗಳೇನು? ತ್ರಿರತ್ನಗಳು ಯಾವುವು? ಅವರ ತಂದೆ ಹೆಸರೇನು? ತಾಯಿ? ಇಷ್ಟು ಹೇಳಲು ಅವಕಾಶ ಮಾಡಿಕೊಂಡಂತ ತಮ್ಮೆಲ್ಲರಿಗೂ.
ನನ್ನ ಹೆಸರು ಕಾರ್ತಿಕ್ ಗೌಡರ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಶ್ರೀ ಸದ್ಗುರು ಪದವಿ ಪೂರ್ವ ಮಹಾವಿದ್ಯಾಲಯ, ಸಂಕಲಬಿದರಿ. ಗೌತಮ ಬುದ್ಧ. ಬುದ್ಧನ ಬಾಲ್ಯದ ಹೆಸರು ಸಿದ್ಧಾರ್ಥ. ಅವನು ಸಾಮಾನ್ಯ ಶಕಪೂರ್ವ ಆರನೇ ಶತಮಾನದಲ್ಲಿ ಜನಿಸಿದನು. ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಅವನು ಸಾರನಾಥದ ಜಿಂಕೆವನದಲ್ಲಿ ತನ್ನ ಮೊದಲ ಬೋಧನೆಯನ್ನು ಮಾಡಿದನು. ಇದನ್ನು ಧರ್ಮಚಕ್ರ ಪರಿವರ್ತನ ಎನ್ನುವರು. ಕೋಸಲ ಮಗಧ ಗಂಗಾನದಿಯ ಬಯಲಿನ ನಗರಗಳಿಗೆ ಭೇಟಿ ಮಾಡಿ ಬೋಧನೆ ಮಾಡಿದರು. ಆಸೆಯೇ ದುಃಖಕ್ಕೆ ಮೂಲ ಕಾರಣ ಎಂಬ ಸತ್ಯವನ್ನು ಕಂಡುಕೊಂಡನು. ಎಂಬತ್ತನೆಯ ವಯಸ್ಸಿನಲ್ಲಿ ಕುಶಿನಗರದಲ್ಲಿ ಮಹಾಪರಿನಿರ್ವಾಣ ಹೊಂದಿದನು, ಎಂದರೆ ಮರಣ ಹೊಂದಿದನು. ಗೌತಮ ಬುದ್ಧನ ಚತುರಾಯ ಸತ್ಯವೆಂದರೆ ಲೋಕವೆಲ್ಲ ದುಃಖ ಲೋಕವೆಲ್ಲ ದುಃಖ ಹಾಗೂ ನೋವಿನಿಂದ ಕೂಡಿದೆ. ಆಸೆಯೇ ಈ ದುಃಖಕ್ಕೆ ಮೂಲ ಕಾರಣ. ಅತಿಯಾದ ಆಸೆಯಿಂದ ಬಿಡುಗಡೆ ಪಡೆದಾಗಲೇ ನೆಮ್ಮದಿ. ಶತಮಾನದಲ್ಲಿ ಜನಿಸಿದನು. ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಅವನು ಸಾರನಾಥದ ಜಿಂಕೆವನದಲ್ಲಿ ತನ್ನ ಮೊದಲ ಬೋಧನೆಯನ್ನು ಮಾಡಿದನು. ಇದನ್ನು ಧರ್ಮಚಕ್ರ ಪರಿವರ್ತನ ಎನ್ನುವರು.
ಕೋಸಲ, ಮಗಧ, ಗಂಗಾನದಿಯ ಬಯಲಿನ ನಗರಗಳಿಗೆ ಭೇಟಿ ಮಾಡಿ ಬೋಧನೆ ಮಾಡಿದರು. ಆಸೆಯೇ ದುಃಖಕ್ಕೆ ಮೂಲ ಕಾರಣ ಎಂಬ ಸತ್ಯವನ್ನು ಕಂಡುಕೊಂಡನು. ಎಂಬತ್ತನೆಯ ವಯಸ್ಸಿನಲ್ಲಿ ಕುಶಿನಗರದಲ್ಲಿ ಮಹಾಪರಿನಿರ್ವಾಣ ಹೊಂದಿದನು ಎಂದರೆ ಮರಣ ಹೊಂದಿದನು. ಗೌತಮ ಬುದ್ಧನ ಚತುರಾಯ ಸತ್ಯವೆಂದರೆ ಲೋಕವೆಲ್ಲ ದುಃಖ ಲೋಕವೆಲ್ಲ ದುಃಖ ಹಾಗೂ ನೋವಿನಿಂದ ಕೂಡಿದೆ. ಆಸೆಯೇ ಈ ದುಃಖಕ್ಕೆ ಮೂಲ ಕಾರಣ. ಅತಿಯಾದ ಆಸೆಯಿಂದ ಬಿಡುಗಡೆ ಪಡೆದಾಗಲೇ ನೆಮ್ಮದಿಯಿಂದ ಕೂಡಿದೆ. ಆಸೆಯೇ ಈ ದುಃಖಕ್ಕೆ ಮೂಲ ಕಾರಣ. ಅತಿಯಾದ ಆಸೆಯಿಂದ ಬಿಡುಗಡೆ ಪಡೆದಾಗಲೇ ನೆಮ್ಮದಿಯ ಬದುಕು ಸಾಧ್ಯ. ಅಷ್ಟಾಂಗ ಮಾರ್ಗದ ಅನುಸರಣೆಯಿಂದ ಆಸೆಯಿಂದ ವಿಮುಕ್ತಿ ಸಾಧ್ಯ. ಅಷ್ಟಾಂಗ ಮಾರ್ಗವನ್ನು ಮಧ್ಯಮ ಪಥ ಎನ್ನುವರು. ಅಷ್ಟಾಂಗ ಮಾರ್ಗಗಳು. ಅಷ್ಟಾಂಗ ಮಾರ್ಗವನ್ನು ಮಧ್ಯಮ ಪಥ ಎನ್ನುವರು. ಅಷ್ಟಾಂಗ ಮಾರ್ಗಗಳು: ಒಳ್ಳೆಯ ನಡತೆ, ಒಳ್ಳೆಯ ಮಾತು, ಒಳ್ಳೆಯ ನೋಟ, ಒಳ್ಳೆಯ ಬದುಕು, ಒಳ್ಳೆಯ ಪ್ರಯತ್ನ, ಒಳ್ಳೆಯ ನೆನಪು, ಒಳ್ಳೆಯ ನಿರ್ಧಾರ.
ಹೆಸರು ಕಾವ್ಯ. ನಾನು ಜೈನ ಮತ್ತು ಬೌದ್ಧ ಮತಗಳ ಬಗ್ಗೆ ಮಾಡುತ್ತಿದ್ದೇನೆ. ಜೈನ ಮತ್ತು ಬೌದ್ಧ ಮತಗಳು. ಜೈನ ಜೈನ ಧರ್ಮದ ಮುಖ್ಯ ಪಂಗಡಗಳು. ಜೈನ ಧರ್ಮದಲ್ಲಿ ಮುಖ್ಯವಾಗಿ ಎರಡು ಪಂಗಡಗಳಾಗಿ ವಿಂಗಡಿಸಲಾಗಿದೆ. ಅವು ಅವು ಯಾವೆಂದರೆ ಶ್ವೇತಾಂಬರರು ಹಾಗೂ ದಿಗಂಬರರು. ಬಿಳಿಯ ಉಡುಪು ಧರಿಸಿದ ಜೈನ ಧರ್ಮ ಜೈನ ಮುನಿಗಳನ್ನು ಹಾಗೂ ಅವರ ಅನುಯಾಯಿಗಳನ್ನು ಶ್ವೇತಾಂಬರರು ಎಂದು ಕರೆಯುತ್ತಾರೆ. ಉಡುಪನ್ನು ಧರಿಸದೇ ಇರುವ ಜೈನ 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 ಧರ್ಮದ ಅನುಯಾಯಿಗಳಿಗೆ ದಿಗಂಬರರು ದಿಗಂಬರ ಪಂಥದಲ್ಲಿ ಸೇರಿದವರೆಂದು ಪರಿಗಣಿಸಲಾಗಿದೆ. ಮೊದಲ ಜೈನ ಸಮಾವೇಶದ ನಂತರ ವಿ ಮಹಾವೀರನು ವಿಚಾರ ಮಹಾವೀರನ ವಿಚಾರಗಳನ್ನು ಹನ್ನೆರಡು ಗ್ರಂಥಗಳಾಗಿ ಸಂಗ್ರಹಿಸಿಡಲಾಗಿದೆ. ಅವುಗಳನ್ನು ಜೈನ ಧರ್ಮದವರು ಹನ್ನೆರಡು ಅಂಗಗಳೆಂದು ಕರೆದರು. ಇವು ಅವುಗಳು ಪ್ರಾಕೃತ ಭಾಷೆಯಲ್ಲಿವೆ. ಬಹಳ ಹಿಂದೆ ಜೈನರ ಒಂದು ಗುಂಪು ಬಿಹಾರದ ಕ್ಷಾಮದಿಂದಾಗಿ ದಕ್ಷಿಣಕ್ಕೆ ಬಂದು ಶ್ರವಣಬೆಳಗೊಳದಲ್ಲಿ ನೆಲೆಸಿತು. ಹೀಗೆ ದಕ್ಷಿಣದ ದಕ್ಷಿಣ ದಕ್ಷಿಣ ಭಾರತದ ದಕ್ಷಿಣ ಭಾರತದಲ್ಲಿ ಕೂಡ ಶ್ರವಣ ಜೈನ ಧರ್ಮದ ಪ್ರಚಾರವಾಯಿತು. ಇದರಿಂದ ಅಪಾರವಾದ ಗ್ರಂಥಗಳು ಕನ್ನಡ, ತೆಲುಗು ಹಾಗೂ ತಮಿಳು ಭಾಷೆಯ ತಮಿಳು ಭಾಷೆಯಲ್ಲಿ ರಚನೆಗೊಂಡವು. ಕನ್ನಡದ ಕನ್ನಡದ ಪ್ರ ಸುಪ್ರಸಿದ್ಧ ಕವಿಗಳಾದ ಪಂಪ, ಪೊನ್ನ, ರನ್ನ, ಜನ್ನ ಇವರುಗಳು ಜೈನರಾಗಿದ್ದರು. ಹೊಸ ಧರ್ಮದ ಅನುಯಾಯಿಗಳು. ಬೌದ್ಧ ಹಾಗೂ ಅವನ ಅನುಯಾಯಿಗಳು ಕೋಸಲ, ಮಗಧ ಹಾಗೂ ಗಂಗಾ ನದಿಯ ಬಯಲಿನ ಪ್ರದೇಶಗಳಿಗೆ, ಉಳಿದ ಹಲವು ನಗರಗಳಿಗೆ ಭೇಟಿ ಕೊಟ್ಟು ತಮ್ಮ ವಿಚಾರಗಳನ್ನು ಬೋಧನೆ ಬೋಧನೆ ಮಾಡಿದ ಬೋಧಿಸಿದರು. ಅವರು ಒಂದು ಅವರು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಕಾಲ್ನಡಿಗೆಯಲ್ಲಿ ಪ್ರಯಾಣಿಸುತ್ತಿದ್ದರು ಮತ್ತು ತಮ್ಮ ಮತ್ತು ತಮ್ಮ ಜೀವನವನ್ನು ಪರರ ಬದುಕಿಗೆ ಮೀಸಲಿಟ್ಟರು.
ಸರಿ.
ಧನ್ಯವಾದಗಳು.